ಪ್ರಜ್ಞಾನಂದ ಯೋಗ ಸನ್ನಿಧಿ ಧಾರವಾಡ ಇವರಡಿಯಲ್ಲಿ ಇದೇ ದಿನಾಂಕ ಜೂನ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ಸತ್ಸಂಗ ಹಾಗೂ ಪುಸ್ತಕ ಬಿಡುಗಡೆ ಸಮಾರಂಭವು ಭವ್ಯ ಹಾಗೂ ದಿವ್ಯ ವಾತಾವರಣದಲ್ಲಿ ಜರುಗಿತು. ವೇಮನ್ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯದ ಆವರಣ ಇವರ ಸಂಯೋಜಕರಾದ ಹಾಗೂ ಆಧ್ಯಾತ್ಮ ಜಿಜ್ಞಾಸುಗಳಾದ ಡಾಕ್ಟರ್ ಹೇಮರೆಡ್ಡಿ ನೀಲ್ಗುಂದ್ ಇವರ ಮನೆಯ, ಅಂದರೆ ಪ್ರಜ್ಞಾನಂದ ಯೋಗ ಭವನದಲ್ಲಿ ಈ ಕಾರ್ಯಕ್ರಮವು ಜರುಗಿತು. ಶ್ರೀ ನೀಲ್ಗುಂದ್ ದಂಪತಿಗಳು ಈ ಕಾರ್ಯಕ್ರಮವನ್ನು ಸೊಗಸಾಗಿ ವ್ಯವಸ್ಥೆ ಮಾಡಿದ್ದರು. ತಮ್ಮ ಸ್ವಂತ ಅನುಭವದಿಂದ ಬರೆದ ಅನುಭವ ಹಾಗೂ ಅನುಭಾವದ ಮಾತುಗಳು ಎಂಬ ಪುಸ್ತಕ ಬಿಡುಗಡೆಯು ಅನೇಕ ಸತ್ಸಂಗ ಸಾಧಕರ ಮೂಲಕ ನೆರವೇರಿತು. ಹಿರಿಯ ಸಾಧಕರಾದ ಡಾಕ್ಟರ್ ಆರ್ ಬಿ ಸೋಲ್ವಾಲ್ಕರ್ ದಂಪತಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸಾನ್ನಿಧ್ಯವನ್ನು ಸಲಕಿನಕೊಪ್ಪದ ಅಕ್ಕನಾಗಲಾಂಬಿಕಾ ಬಸವಾಶ್ರಮ ಇದರ ಹಿರಿಯರಾದ ಶ್ರೀಮತಿ ಅಕ್ಕ ಅವರು ವಹಿಸಿದ್ದರು. ಈ ದಿವ್ಯ ಸತ್ಸಂಗದ ಸಭೆಯನ್ನು ಪ್ರಾರಂಭದಲ್ಲಿ ಶ್ರೀಮತಿ ಗಾಯತ್ರಿ ಹುದ್ದಾರ್ ಇವರು ಹೃತ್ಪೂರ್ವಕವಾಗಿ ಪುಷ್ಪ ನಮನಗಳನ್ನು, ಪುಷ್ಪ ಸಸಿಗಳನ್ನು ನೀಡಿ ಸ್ವಾಗತಿಸಿದರು. ಸತ್ಸಂಗ ಕುರಿತು ಸದ್ವಿಚಾರಗಳನ್ನು ಪ್ರಸ್ತುತಪಡಿಸಿದವರಲ್ಲಿ doctor Prakash Bhat, doctor Latif Kunnibavi, doctor Kra Anban, doctor Kusuma Javali, doctor Mohammed Rafiq Mulla ಇವರು ಪ್ರಮುಖರು. ಕಾರ್ಯಕ್ರಮದ ವ್ಯವಸ್ಥಾಪಕ ಕಾರ್ಯವನ್ನು ಸ್ವಯಂ ಸೇವಕ ಬಳಗ ಶ್ರೀ ರವಿ ಬೆಳಹಾಳ್, ಶ್ರೀ ಯಲ್ಲಾಲಿಂಗ್ ಪೂಜಾರಿ, ಶ್ರೀ ಕಲ್ಮೇಶ್ವರ್ ನಿಪ್ಪಾಣಿ, ಆದರ್ಶ ಸೂರಶೆಟ್ಟಿ, ಮುತ್ತು ಬೆಣ್ಣಿಯವರು ವಹಿಸಿಕೊಂಡಿದ್ದು ಪ್ರಮುಖವಾಗಿತ್ತು. ಡಾಕ್ಟರ್ ಪ್ರಕಾಶ್ ಭಟ್ ಇವರು ಪ್ರಾರಂಭದಲ್ಲಿ ತಮ್ಮ ಕವನ ವಾಚನದಿಂದ ಸಭೆಯನ್ನು ಮನಸೆಳೆದರು.
ಎಲ್ಲಿ ಮನ ಕಳುಕಿರದು, ಎಲ್ಲಿ ತಲೆಬಾಗಿರದು, ಎಲ್ಲಿ ತಿಳಿವಿಗೆ ತೊಡಕು ತೋರದಿಹುದಲ್ಲಿ, ಎಲ್ಲಿ ಮನೆಯೊಕ್ಕಟ್ಟು ಸಂಸಾರ ನೆಲಗಟ್ಟು ಧೂಳೊಡೆಯದಿಹುದು ತಾನ ನಾಡಿನಲ್ಲಿ, ಎಲ್ಲಿ ಸತ್ಯದ ಗಾಧ ನೆಲೆಯಿಂದ ಸವಿವಾತು ಸಲ್ಲಲಿತ ನಡೆಯಿಂದ ಮುಂಬರುವುದಲ್ಲಿ, ಎಲ್ಲಿ ದಣಿವಿರದ ಸಾಧನೆ ಸಫಲತೆಯ ಕಡೆಗೆ ತೋಳ ನೀಡಿಹುದು ತಾನ ನಾಡಿನಲ್ಲಿ, ಎಲ್ಲಿ ನೀನೆಮ್ಮ ಚಿಂತನವನುದ್ಯಮವನು ವಿಶಾಲತೆಯ ಕಡೆಗೆ ಕೊಂಡೊಯ್ಯುವೆ ಅಲ್ಲಿ, ಅಲ್ಲಿ ಆ ಬಂಧನರಹಿತ ಸುಖದ ಸ್ವರ್ಗದಲ್ಲಿ ಓ ತಂದೆ ನನ್ನ ನಾಡಿದು ಕಣ್ತೆರೆಯಲಿ. ನಮಸ್ಕಾರ ಎಲ್ರಿಗೂ. ಏನ್ ಮಾತಾಡಬೇಕು ಅಂತ ನಾನೇನು ವಿಚಾರ ಮಾಡಿಲ್ಲ, ಆದರೆ ಇವತ್ತಿನ ಸಂದರ್ಭ ಅಧ್ಯಾತ್ಮ ಅಂತನ್ನುವ ಅದನ್ನು ಇಟ್ಟುಕೊಂಡು ನಾನು ಅದರ ಸುತ್ತಲೂ ಮಾತಾಡ್ತೀನಿ.
ಡಾಕ್ಟರ್ ಹೇಮರೆಡ್ಡಿ ನೀಲಗುಂದವರ ಹುಟ್ಟುಹಬ್ಬವೂ ಈ ದಿನ ಜರುಗಿದ್ದು ವಿಶೇಷವಾಗಿದ್ದಿತು. ವೇದಿಕೆಯಿಂದ ಶುಭ ಹಾರೈಸುತ್ತಾ ಶ್ರೀ ಸೋಮನಾಥ ದಂಡವತಿ ಇವರು ಹೀಗೆ ನುಡಿದರು.
ನೋಡಿ, ನಾನೇ ನೋಡ್ಕೊಂಡಂಗೆ ಆಗ್ತದೆ. ಅದು ವಾಟ್ಸಪ್ಪಲ್ಲಿ ನಾನು ಬಿಡ್ತಿರ್ತೇನೆ. ಆ ಬಿಟ್ಟಂತ ಕೆಲವು ಸಾಲುಗಳು ನಮ್ದು ಒಂದು ಪುಸ್ತಕ ಆಗಿ ಅವ್ರು ಆ ಪುಸ್ತಕಕ್ಕೆ ಅವರೇ ಮುನ್ನುಡಿ ಬರ್ತಾರೆ. ನಿಮ್ಗೆಲ್ಲರಿಗೂ ಇದನ್ನ ಇವತ್ತು ಪರಿಚಯ ಮಾಡ್ತೇನೆ. ಆತ್ಮಚಿಂತನೆಗಳು ಅಂತ ಆ ಇದರಲ್ಲಿ ಅವರು ಮುನ್ನುಡಿ ಬರೆದಿದ್ದಾರೆ. ಅದಕ್ಕೆ ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ, ಈ ಪುಸ್ತಕಗಳ ಕೆಲವು ಪ್ರತಿಗಳಿದ್ದಾವೆ, ಸಾಧ್ಯ ಆದಷ್ಟು ಜನರಿಗೆ ನಾವು ಅದನ್ನ ವಿತರಿಸ್ತೇವೆ. ಹ್ಯಾಪಿ ಬರ್ತ್ಡೇ ಬಗ್ಗೆ ಹೇಳ್ತಾ ಇದ್ನಲ್ಲ, ಎಲ್ಲ ತಾಯಂದ್ರು ಎಷ್ಟು ಕಷ್ಟಪಡ್ತಾರೆ ಒಂದು ಮಗುವನ್ನು ಹೆರಬೇಕಾದ್ರೆ ಅನ್ನೋದು ಎಲ್ಲ ಮಾತೆಯರಿಗೆ ಗೊತ್ತಿದೆ. ನಾನು ಅದ್ರ ಬಗ್ಗೆ ಒಂದು ಆಡಿಯೋ ನಾವು ಇದರಲ್ಲಿ ಯೂಟ್ಯೂಬಲ್ಲೆಲ್ಲ ಹಾಕಿರ್ತಾರೆ, ಅದರಲ್ಲಿ ಒಂದು ಕ್ಲಿಪ್ಪಿಂಗ್ ಬಿಟ್ಟಿದ್ದೇನೆ. Happy birthday is really to remember his mother. ಯಾಕೆಂತಂದ್ರೆ ಎಲ್ಲರೂ ಹ್ಯಾಪಿ ಬರ್ತ್ಡೇ ಅಂತ ಹೇಳಿ ಬಹಳಷ್ಟು ಸಂತೋಷ ಪಡ್ತಾರೆ, ಯಾರು ಜನ್ಮ ಕೊಟ್ಟರು ಅನ್ನೋದನ್ನ ಮರ್ತು ಬಿಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ನಾ ಏನ್ ನೆನಪು ಮಾಡ್ಬೇಕಾಗಿಲ್ಲ, ಅವರಿಗೆ ಬಹಳಷ್ಟು ನೆನಪಿದೆ. ಯಾಕಂದ್ರೆ ಮಾತೃದೇವೋ ಭವ ಪಿತೃದೇವೋ ಇವೆಲ್ಲ ಅನುಸರಿಸ್ಕೊಂಡು ಅವ್ರು ಬಂದಿದ್ದಾರೆ. ಮತ್ತೆ ಇವ್ರು ಹೇಳಿದ್ರು, ಈ ಒಂದು ಜಾಗಕ್ಕೆ ಇವ್ರ ಮನೆ ಅನ್ನೋಣ, ಮಠ ಅನ್ನೋಣ, ಆಶ್ರಮ ಅನ್ನೋಣ ಏನೋ ಅಂತ ಕೇಳಿದ್ರು. ನನಗೆ ಅವ್ರಿಗೆ ಪಕ್ಕನೆ ಹೊಳೆದದ್ದು ಏನಪ್ಪ ಅಂತಂದ್ರೆ, ಅನುಭವ ಅನುಭವದ ಮಾತುಗಳನ್ನು ಏನಿದ್ದಾವಲ್ಲ, ಈ ಅನುಭವಗಳನ್ನ ಹಂಚ್ಕೊಳ್ತಾ ಇದ್ದಾರಲ್ಲ, ಅದಕ್ಕೆ ಇದೊಂದು ಅನುಭವ ಮಂಟಪ ಅಂತ ಅನ್ಬೋದು ಅಂತ ಅನ್ಸುತ್ತೆ.
ಯಾಕಂದ್ರೆ ಎಲ್ಲಾ ನಮ್ಮ ಸಮಾಜದ ಎಲ್ಲಾ ಜನಾಂಗದವರು ಇಲ್ಲಿದ್ದಾರೆ, ಇಂಥವ್ರು ಇಲ್ಲ ಅಂತಿಲ್ಲ. ಬೇರೆ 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 ಕಮ್ಯುನಿಟಿಯವರು ಎಲ್ಲರೂ ಸೇರಿ ಸರ್ವಧರ್ಮ ಸಮ್ಮೇಳನ ಥರ ಇದೊಂದು ಆಗಿರೋದ್ರಿಂದ ಬಸವಣ್ಣನವರ ಕಾಲದಲ್ಲಿ ಏನೊಂದು ಅನುಭವ ಮಂಟಪ ಮಾಡಿ ಅವರು ಸಮಾಜ ಸೇವೆ ಮಾಡಿದ್ರಲ್ಲ, ಅದೇ ಥರ ಇದು ಒಂದು ಅಂತ ನನ್ನ ಅನಿಸಿಕೆ ಇದೆ. ಆ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಭಗವದ್ಗೀತೆ ಬಗ್ಗೆ ಬಹಳ ಚೆನ್ನಾಗಿ ಅವರು ಬರ್ದಾರೆ. ಅಂದ್ರೆ ಭಗವದ್ಗೀತೆ ಅವರ ಒಂದು ಆ ಅವರ ಒಂದು ಸ್ಟೈಲಲ್ಲಿ ಅವ್ರೇನ್ ಬರೆದಿದಾರಲ್ಲ, ಇವೆಲ್ಲ ಸಾಲುಗಳು ಅವ್ರ ಶಿಷ್ಯಂದ್ರಿಗೆ, ಅವರ ಹಿತೈಷಿಗಳಿಗೆ ಬಹಳಷ್ಟು ಹಿಡಿಸ್ತವೆ. ನನಗೂ ಬಹಳಷ್ಟು ಅವರ ಮಾತುಗಳು ಹಿಡಿಸಿದಾವೆ. ಅದಕ್ಕೆ ಕಾಮೆಂಟ್ ಬರಿತಿರ್ತೇನೆ, ಲೈಕ್ ಮಾಡ್ತಿರ್ತೇನೆ, ಬೇರೆಯವ್ರಿಗೆ ಇವ್ರು ಹೇಳ್ದಂಗೆ ಶೇರ್ ಮಾಡ್ತಿರ್ತೇನೆ. ಇದು ಒಂದು. ಮತ್ತೆ ಆತ್ಮಚಿಂತನೆಯಲ್ಲಿ ನಾವು ಜೂನ್ ಒಂದನೇ ತಾರೀಕಿಗೆ ಅವ್ರ ಕಡೆಯಿಂದನೇ ಅದನ್ನು ಬಿಡುಗಡೆ ಮಾಡಿಸಿದೆ. ಅವ್ರಿಗೆ ಪೀಠಿಗೆ ಬರೀರಿ, ಮುನ್ನುಡಿ ಬರೀರಿ ಅಂತ ಕೇಳಿದಾಗ, ಏ ನಾವೇನ್ ಬರಿತೀವಿ, ನಾವು ಸಣ್ಣ ಹುಡುಗರು, ನಮ್ಗೇನ್ ಬರ್ಲಿಕ್ಕೆ ಆಗೋಲ್ಲ, ಅಂಥವ್ರ ಕಡೆಯಿಂದ ಬರ್ಸ್ಬೇಕಾಗಿದೆ ಅಂತ ಹೇಳಿದೆ. ಯಾಕೆಂದ್ರೆ ನಾನು ಬಹಳ ಜ್ಞಾನಿ ಅಂತ ಯಾರು ಅನ್ಕೋತಾರಲ್ಲ ಅವ್ರ ಹತ್ರ ಅಷ್ಟು ನಮ್ಗೆ ಅಟ್ರಾಕ್ಷನ್ ಆಗೋಲ್ಲ. ಯಾರು ತನ್ಗೆ ಗೊತ್ತಿದ್ದನು ಗೊತ್ತಿಲ್ಲದೆ ಇರೋ ತರ ಸಾಮಾನ್ಯರಂತೆ ಸಾಮಾನ್ಯರಾಗಿರ್ತಾರಲ್ಲ, ಅವ್ರು ನನಗೆ ಬಹಳ ಅಟ್ರಾಕ್ಟ್ ಆಗ್ತಾರೆ ಅಂತ ಅನೇಕ ಜನ ಗುರುಗಳು ನನ್ಗೆ ಭೇಟಿಯಾಗಿದ್ದಾರೆ. ಅದರಲ್ಲಿ ಆ ಸಾಲಿನೊಳಗೆ ಇವರು ಒಬ್ರು ಬಂದ್ರು ಈಗ. ಅದಕ್ಕೆ ಅವ್ರ ಕಡೆ ನಾನು ಮುನ್ನುಡಿ ಬರೆಸಿ ಈ ಪುಸ್ತಕವನ್ನ ಮಾಡಿದ್ದೇನೆ. ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಆತ್ಮಚಿಂತನೆ ಅಂದ್ರೆ ನಾವು ಇಲ್ಲಿ ಮನುಷ್ಯರಾಗಿ ಹುಟ್ಟಿ ಬಂದಿದ್ದೇವೆ. ಹುಟ್ಟುಹಬ್ಬದ ದಿವಸ ನೆನಪು ಮಾಡ್ಕೋಬೇಕು, ಯಾಕೆ ಹುಟ್ಟಿ ಬಂದಿದ್ದೇವೆ, ಮತ್ತೆ ಏನ್ ಮಾಡ್ಬೇಕಾಗಿದೆ, ಮತ್ತೆ ಇಲ್ಲಿಂದ ಏನ್ ಮಾಡಿ ವಾಪಸ್ ಹೋಗ್ಬೇಕಾಗಿದೆ, ಎಲ್ಲಿ ಹೋಗ್ಬೇಕಾಗಿದೆ. ಬಹಳ ಜನರಿಗೆ ಎಲ್ಲಿ ಹೋಗ್ಬೇಕಾಗಿದೆ ಅನ್ನೋದು ಅಷ್ಟು ಸರಿ ಗೊತ್ತಿರಲ್ಲ, ನನಗೂ ಗೊತ್ತಿಲ್ಲ. ಎಲ್ಲಿ ಹೋಗ್ಬೇಕಂದ್ರೆ ಎಲ್ಲಿಂದ ಬಂದೇವಲ್ಲ ಅಲ್ಲಿ ಹೋಗ್ಬೇಕು, ಇಷ್ಟ ಹೇಳ್ತಾನೆ. ಎಲ್ಲಿಂದ ಬಂದೇವು ಅಂದ್ರೆ ಅಲ್ಲಿಂದ ಬಂದೇವು ಅಂತ ಅಲ್ಲಿ ತೋರಿಸ್ತೇವೆ. ಅದಕ್ಕೆ ಎಲ್ಲಿದೆಪ್ಪ ನಮ್ಮ ಮನೆ ಅಂತಂದ್ರೆ ಅಲ್ಲಿದೆ ನಮ್ಮ ಮನೆ, ಇಲ್ಲಿ ರೋಜ್ ಸುಮ್ಮನೆ. ಆದ್ರೂ ದೊಡ್ಡ ಪಬ್ಲಿಕ್ ಕಟ್ಸಿದ್ರೆ ಒಳ್ಳೇದು, ಸುಮ್ಮನೆ ಇರ್ಲಿ, ಒಳ್ಳೇದಾಗ್ತದೆ. ಅವ್ರು ಹೇಳಿದ್ರು ಎಷ್ಟು ಸಿಂಪಲ್ ಇದಾರಲ್ಲ, ಅವರ ಮಕ್ಕಳು ಸೊಸೆ ಎಲ್ಲಾರು ಕರ್ಕೊಂಡ್ ಬಂದಿದ್ರು ಅವ್ರ ಕಾರ್ಯಕ್ರಮಕ್ಕೆ. ಸೊ ವೆರಿ ಸಿಂಪಲ್ ಫ್ಯಾಮಿಲಿ, ಸರಳ ಜೀವನ ಮತ್ತೆ ಸಾದಾ ಜೀವನ, ಇದನ್ನ ನಡೆಸುವಂತ ಒಬ್ಬ ಮಹಾನ್ ವ್ಯಕ್ತಿಗಳು ನಮ್ಮ ಮಧ್ಯದಲ್ಲಿರೋದ್ರಿಂದ ಅವರ ಮಾತುಗಳಿಗೆ ಬಹಳಷ್ಟು ಬೆಲೆ ಇರ್ತದೆ. ಮತ್ತೆ ಸಮಾಜದ ಎಲ್ಲಾ ರಂಗಗಳಲ್ಲಿನೂ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾವು ಬರೀ ಯೋಗ ಆಧ್ಯಾತ್ಮ ಅಂತ ಅನ್ಕೊಂಡು ಅನ್ಕೊಂಡು ಬರೀ ಅದ್ರ ಬೆನ್ನ ಹತ್ತೇವೆ ಅಂತ ಆ ಥರ ಇಲ್ಲ. ಅವರು ಆಲ್ರೌಂಡರ್ ಆಲ್ರೌಂಡರ್ ಆಗಿ ಎಲ್ಲಾ ಕ್ಷೇತ್ರಗಳಲ್ಲಿನೂ ಸೇವೆ ಸಲ್ಲಿಸ್ತಾ ಇದ್ದಾರೆ, ಸಲ್ಲಿಸಿದ್ದಾರೆ.
ನಮ್ಮ ಹುಡುಗ ಬಂದ ಕರ್ಕೊಂಡ್ಬರ್ತಾನೆ.
ಇಲ್ಲಿ ಭಗವದ್ಗೀತೆ ಬಗ್ಗೆ ನಂಗೆ ಯಾವಾಗ ಗೊತ್ತಾಯ್ತು ಅಂದ್ರೆ, ಒಂದ್ಸಲ ಇಲ್ಲಿ ಬಂದಿದ್ವಿ. ಇಸ್ಕಾನ್ ದೇವಸ್ಥಾನದ ಸಾಧಕರಿಗೆ ಇದನ್ನ ಉಚಿತವಾಗಿ, ಎಲ್ಲರಿಗೂ ಉಚಿತವಾಗಿ ಕೊಡ್ತಾರೆ ಅವರು.
ಇದನ್ನ ನೀವು ಭಜನೆ ಮಾಡ್ಕೊಳ್ಳಿ, ಸತ್ಸಂಗ ಮಾಡ್ರಿ ಅಂತ ಅವ್ರು ಕೊಟ್ಬಿಟ್ಟಿದ್ದಾರೆ. ಸೊ ಈ ಥರ ಎಲ್ಲ ಕಾರ್ಯಗಳನ್ನು ನೋಡಿದಾಗ ನನಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತು. ಮತ್ತೆ ಅವರು ನಮ್ಮ ಬಗ್ಗೆನೂ ಅಷ್ಟೇ ವಿಶ್ವಾಸನೀಯವಾಗಿ ಕೆಲವು ಮಾತುಗಳನ್ನ ಅಲ್ಲಿ ಹೇಳಿದ್ರು ಯೂನಿವರ್ಸಿಟಿ ಅವ್ರ ಕ್ಯಾಂಪಸ್ಸಲ್ಲಿ. ನಾವು ಹೋದ ವರ್ಷ ಅಲ್ಲಿ ಯೋಗ ದಿನಾಚರಣೆ ಆಚರಣೆ ಒಂದು ವರ್ಷ ಆಗ್ಲಿಕ್ಕೆ ಬಂತು. ಈಗ ಮಾತಾಜಿಯವರು ಅಲ್ಲಿದ್ರು, ಅವರು ಬಂದಿದ್ರಲ್ಲಿ, ಮೇಡಮ್ ಅವರು ಇದ್ರು. ಎಲ್ಲರ ಸಾನ್ನಿಧ್ಯದೊಳಗೆ ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದು, ಆ ಕಾರ್ಯಕ್ರಮ ನಡೆದ ಮರನೇ ದಿವಸನೇ ನಾನು ಕೆಲವು ಮಾತುಗಳನ್ನ ವಾಟ್ಸಪ್ಪಲ್ಲಿ ಮಾ ಬಿಡ್ಲಿಕ್ಕೆ ಶುರು ಮಾಡಿದೆ. ಇವತ್ತಿಗೆ ಒಂದು ವರ್ಷ ಆಗಿ ಅದು ಪುಸ್ತಕ ರೂಪದಲ್ಲಿ ಬಂದಿದೆ. ಈ ಸಂದರ್ಭದಲ್ಲಿ ಒಂದು ಕೋ ಇನ್ಸಿಡೆನ್ಸ್ ಆ ಥರ ಆಗಿದೆ. ಅಂದರೆ ಎಲ್ಲ ಡಿವೈನ್ ಥಾಟ್ಸ್ ಎಲ್ಲ ಒಂದೇ ಕಡೆ ಕೂಡ್ಬೇಕಂತಲ್ಲ. ಇವತ್ತು ವಿಶೇಷ ಏನಪ್ಪಾ ಅಂದರೆ, ನಾನು ಬೇರೆ ಒಂದು ಊರಿಗೆ ಹೋಗ್ಬೇಕಾಯ್ತು. ನರಗುಂದ ಹತ್ರ ಕೊಂಡೋಗಿ ಒಬ್ರಿಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ. ಆ ಅಪಾಯಿಂಟ್ಮೆಂಟ್ ಪ್ರಕಾರ ಒಬ್ರು ಒಂದಿಬ್ರು ಕ್ಲೈಂಟ್ಸ್ ಕರ್ಕೊಂಡು ಅಲ್ಲಿ ಹೋಗ್ಬೇಕಾಯ್ತು. ನಿನ್ನೆ ಅವ್ರು ಫೋನ್ ಮಾಡಿದ್ರು, ನಮ್ಮ ಸತ್ಸಂಗ ಇದೆ ಇವತ್ತು, ನೀವು ಬರ್ರಿ ಅಂತ. ಹ್ಞೂ ಅಂತ ಹೇಳ್ಬಿಟ್ಟೆ. ನಾ ಯಾವಾಗಲೂ ಒಂದ್ಸಲ ಅಬ್ಸರ್ವ್ ಮಾಡೀನಿ, ನಾ ಯಾರಿಗಾದ್ರೂ ಹ್ಞೂ ಅಂತ ಮಾತು ಕೊಟ್ರೆ ಆ ಮಾತು ಹೆಂಗೋ ನೆಟ್ಸ್ ಅದು ಅಂದ್ರೆ it will be carried out. ಆಮೇಲೆ ನನ್ಗೆ ಆಮೇಲೆ ನೆನಪಾಯ್ತು ಅಲ್ಲಿ ಹೋಗ್ಬೇಕಾಯ್ತಲ್ಲ ಅಂತ. ಆಮೇಲೆ ನಿನ್ನೆ ರಾತ್ರಿವರೆಗೂ ವಿಚಾರ ಮಾಡಿ ಮಾಡಿ ಬೆಳಗ್ಗೆ ಅಷ್ಟೊತ್ತಿಗೆ ಏನೋ ಒಂದು ಚಮತ್ಕಾರದಿಂದ ಆ ಕಾರ್ಯಕ್ರಮ ಪೋಸ್ಟ್ಪೋನ್ ಆಗಿಬಿಡ್ತು. ಅಂದ್ರೆ ಇವ್ರು ಹೆಂಗ್ ಹೇಳೋಣ ಸಾರಿ ಅಂತ ಅನ್ಕೋತ ಕೂತಿದ್ದೆ. ಅಷ್ಟಾಗ ಅಲ್ಲಿ ಹೋಗಿ ಮತ್ತೆ ಇಲ್ಲಿ ನನ್ ಕಲಿಸ್ಕೊಂಡು, ಅಂದ್ರೆ ಡಿವೈನ್ ಎನರ್ಜಿ ಏನಿದೆಯಲ್ಲ ಅದು like energy attracts like energy ಅಂತ ಹೇಳ್ತಾರೆ. ಅಂದ್ರೆ ಸಮಾನ ಮನಸ್ಕರು ಅಟ್ರಾಕ್ಷನ್ ಭಾಳ ಇರ್ತದೆ. ಅದಕ್ಕೆ ಇವರು ಸೆಳೆತ ಭಾಳ ಕಾಣಿಸ್ತದೆ. ಮತ್ತೆ ಇಲ್ಲಿ ಕರೆಸ್ಕೊಂಡಾಗ ಅವರೆಲ್ಲರ ಜೊತೆಗಿರುವಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಅವರಿಗೆ ದೇವರು ಶತಮಾನಂ ಭವತಿ ಶತಾಯುಷಂ ಭವತಿ ಶತಂ ಶತಂ ದೀರ್ಘಮಾಯು. ದೀರ್ಘ ಅಂದ್ರೆ ವೇದಗಳೇನು ಹೇಳ್ತಾವ ಅಂದ್ರೆ ದೀರ್ಘ ಆಯುಷ್ಯ ಒಬ್ಬ ಮನುಷ್ಯನಿಗೆ ಒಂದ್ ನೂರು ವರ್ಷ ಮಿನಿಮಮ್ ಸಿಗ್ಬೇಕು, ಪೂರ್ಣ ಆಯುಷ್ಯವಂತನಾಗಬೇಕು. ಇವತ್ತು ಈ ಸಂದರ್ಭದಲ್ಲಿ ನಾವೆಲ್ಲ ಅವ್ರಿಗೆ ಹೇಳ್ಬೇಕಾಗಿದೆ, ಪೂರ್ಣ ಆಯುಷ್ಯ ಎದಕ್ ಬೇಕಪ್ಪ ಅಂತಂದ್ರೆ ಇಂಥ ಬಹಳಷ್ಟು ಕೆಲಸ ಮಾಡ್ಬೇಕಾಗಿದೆ ಅವರು. ಈಗ ಸಾದಾ ಜನರು ಸ್ವಲ್ಪ ಬೇಗ ಹೋದ್ರು ಪರವಾಗಿಲ್ಲ, ಆದ್ರೆ ಅಂಥವ್ರು ಸೆಂಚುರಿ ಬಾರಿಸ್ಬೇಕಾಗಿದೆ. ಅದೆಲ್ಲ ಬಾರಿಸ್ಲಿ, ಅವ್ರ ಸಂಸಾರ ತುಂಬ ಸಂಸಾರ ಸಂತೋಷ ಸುಖ ಶಾಂತಿ ಸಮೃದ್ಧಿಯನ್ನು ಹೊಂದಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸಿ, ನಮ್ಮ ಸಿದ್ಧ ಸಮಾಧಿ ಯೋಗದ ಬಗ್ಗೆ ಕೆಲವು ವಿಚಾರಗಳನ್ನು ಅವ್ರು ನನಗೆ ಹೇಳಿದ್ರು. ಪ್ರಕಾಶ್ ಭಟ್ ಕೂಡ ಅದ್ರ ಬಗ್ಗೆ ಸಾಕಷ್ಟು ತಿಳ್ಕೊಂಡವರಿದ್ದಾರೆ. ಅವ್ರ ಬಯಸಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಹಳ್ಳಿಗಳಲ್ಲಿ ಹೋಗಿ ನಾವು ಮಾಡ್ತಾ ಇದ್ವಿ. ಸೊ ಇಲ್ಲಿ ಇದ್ದಂಥ ಬಹಳ ಜನರು ಹೇಗೋ ನನಗೆ ಪರಿಚಿತರಿದ್ದೀರಿ. ಈ ಸಂದರ್ಭದೊಳಗೆ ನಿಮ್ಮೆಲ್ಲರ ಪರವಾಗಿ ಆ ಒಂದು ನೀಲಗುಂದ ದಂಪತಿಗಳಿಗೆ, ಅವ್ರ ಪರಿವಾರಕ್ಕೆ ನಾನು ಶುಭ ಹಾರೈಕೆಗಳನ್ನ ಹೇಳ್ತಾ ಇದ್ದೇನೆ.